ಹಾಯ್ ಗೈಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಾಜುಗೌಡ ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಈಗ ಬೆಳಗಿನ ಜಾವ ಐದು ಐದೂವರೆ ಆಗಿದೆ ಟೈಮು. ಸೊ ನಾವು ಇದನ್ನು ನಿನ್ನೆ ವ್ಯಾಕ್ಸಿನೇಷನ್ ಮಾಡಿಸಿದ್ವಿ, ಬ್ಲೂಟಂಗ್ ಅಂತೇಳಿ, ನೀಲಿ ನಾಲಿಗೆ ರೋಗ ಅಂತೇಳಿ ಬ್ಲೂಟಂಗ್ ಅಂತ ಒಂದು ವ್ಯಾಕ್ಸಿನೇಷನ್ ಮಾಡಿಸಿದ್ವಿ. ಸೊ ಎಲ್ಲ ಮರಿಗಳು ನೋಡ್ಬೋದು ನೀವು. ಸೊ ಆರೋಗ್ಯವಾಗಿದೆ. ಆದ್ರೂ ಬ್ಲೂಟಂಗ್ ಮಾಡಿಸಿದ ನಂತರ, ಯಾವುದೇ ಒಂದು ವ್ಯಾಕ್ಸಿನೇಷನ್ ಮಾಡಿಸಿದ ನಂತರ ಕೆಲವೊಂದು ಮರಿಗಳು ಸ್ಟ್ರೆಸ್ ಆಗಿರುತ್ತೆ. ಆ ಸ್ಟ್ರೆಸ್ಸಿಗೆ ನಾವೇನಂತಂದರೆ ಇದನ್ನು ಮಲ್ಟಿ ವಿಟಮಿನ್ ಟಾನಿಕ್ ಕೊಡಬೇಕು ಎಲ್ಲರಿಗೂ ಒಂದು ಇದೊಂದು. ಈ ನೋಡಿ, ನಮ್ಮ ಟಗರು ಮರಿಗಳು, ಇದೊಂದು ಮಲ್ಟಿ ವಿಟಮಿನ್ ಆಲ್ಮೋಸ್ಟ್ ಅಲ್ಲಿ ಒಂದು ಫಿಫ್ಟೀನ್ ಎಮ್ ಎಲ್ ಹಾಕ್ತೀನಿ. ಹಾಯ್ ಗೈಸ್, ಬೇಕಾ multi vitamin tonics? Okay, good, very nice. ನೋಡಿರಿ ಯಾವ ಥರ ಇವು ಕುಡಿತಾವ ಅಂತೇಳಿ. ಸೊ ಭಾಳ ಹುಷಾರು ನಮ್ಮ ಮರಿಗಳು ಯಾವಾಗಲೂ. ನೋಡಿರಿ, ಸ್ವಲ್ಪ ಜಸ್ಟ್ ಇದು ಮಾಡಿದ್ರೆ ತಾವೇ ಆಲ್ಮೋಸ್ಟ್ ಅಲ್ಲಿ ಕುಡಿದ್ಬಿಡ್ತೇವೆ. ಭಾಳ ಬಡ್ದಾಡಕ್ಕೆ ಒಂದು ಕುಡಿತೇವಿನ. ತುಂಬ ಗೈಸ್, ಇದೊಂದು ಮಾತ್ರ ಇದು ಕುಡಿಯಲ್ಲ ಯಾವಾಗಲೂ, ಇದಕ್ಕೆ ಇಷ್ಟ ಇಲ್ಲ ಅನ್ಸುತ್ತೆ ಮಲ್ಟಿ ವಿಟಮಿನ್ ಟಾನಿಕ್. ಹಾಂ, ಓಕೆ. ಬಾ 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 ಬಾ. ಹಾಂ, good, very nice, very nice. ಸಿಕ್ಕಾಪಟ್ಟೆ ಚಳಿ ಬೆಳಗಿನ ಜಾವ, ಬೆಳಗಿನ ಜಾವ ಸಿಕ್ಕಾಪಟ್ಟೆ ಚಳಿ, ಸಿಕ್ಕಾಪಟ್ಟೆ ಚಳಿ. ಬಾರೋ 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 ಕಂದ ಬಾರೋ. ನೋಡ್ರಿ, ಇದು ನಮ್ಮ ಕರಿಯ, ಭಾಳ ಅಗ್ರೆಸಿವ್ ಕರಿಯ ಇದೆ. ಇದಕ್ಕಂದ್ರೂ ಸಿಕ್ಕಾಪಟ್ಟೆ ಬೇಕೇ ಬೇಕು ಫಸ್ಟಿಗೆ. ಬೇಕೇನಾ? ಮೀಂಗ್ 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 ಮೀಂಗ್. ಭಾಳ aggressive action. Come on boys, come on boys, come on boys, come on boys, come on boys. Haha, this is multivitamin tonic. Come on boys, good, very nice. ತಗೊಳ್ಳೋ ಕಂದ, ತಗೊಳ್ಳೋ ತಗೊಳ್ಳೋ ಕಂದ. ಬೇಡ, ಓಕೆ, ಡನ್. ಸೊ ಈಗ ಕೆಲವೊಂದು ಮರಿಗಳು ತಗೊಳ್ಳಲ್ಲ. ಸೊ ಯಾವ ಆಲ್ಮೋಸ್ಟ್ ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಮರಿಗಳು ತಮ್ಮ ತಾವೇ ಕುಡಿತವೆ. ಆ ಟೈಮಲ್ಲಿ ನಾವು ಏನು ಮಾಡ್ಬೇಕಂತಂದರೆ, ಈ ಟೈ ಈ ಥರ ನಾವು ಬಾಯಲ್ಲಿ ಪೋರ್ ಮಾಡ್ಬೇಕಷ್ಟೆ. ಓಕೆ, ಇಷ್ಟೇ, ಮತ್ತೇನಿಲ್ಲ. ಹ್ಞೂ, ಬಂದ್ ಮಾಡಿ.